ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಾಭಾರತದ ಮಹಾವಂಶವೃಕ್ಷ ಹೇಗೆ ಬೆಳೆಯುತ್ತೆ, ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯರ ಮರಣದ ನಂತರ ತನ್ನ ಸೊಸೆಯಂದಿರಿಗೆ ಮಕ್ಕಳಾಗಲು ಸತ್ಯವತಿಯು ಯಾವ ಮಾರ್ಗವನ್ನು ಹುಡುಕುತ್ತಾಳೆ ಅಂತ ತಿಳ್ಕೊಳ್ಳೋಣ. ಹೀಗೆ ವಿಚಿತ್ರ ವೀರ್ಯನ ಮರಣವು ಸಂಭವಿಸಿದಾಗ ಭೀಷ್ಮ ಮತ್ತು ಸತ್ಯವತಿಯ ಮನಸ್ಸಿನಲ್ಲಿ ವಂಶೋದ್ಧಾರ ಹೇಗಾಗುವುದು ಅನ್ನೋ ಚಿಂತೆಯೇ ಕಾಡ್ತಾ ಇರುತ್ತೆ. ಆಗ ಸತ್ಯವತಿ ಭೀಷ್ಮನನ್ನು ಕೇಳ್ತಾಳೆ, ನೀನು ಮತ್ತೊಂದು ಮದುವೆಯಾಗು, ಮದುವೆಯಾಗಿ ಮಕ್ಕಳನ್ನು ಪಡೆದು ಈ ಭರತವಂಶವನ್ನು ಬೆಳಗಿಸು ಅಂತ ಕೇಳ್ಕೋತಾಳೆ. ಆದರೆ ಭೀಷ್ಮ ಮಹಾ ಹಠವಂತ, ಮಹಾ ಛಲವಾದಿ, ಕೊಟ್ಟ ಮಾತನ್ನು ತಪ್ಪಿಯಾನೆ? ಭೀಷ್ಮ ಪ್ರತಿಜ್ಞೆ ಎಂದೇ ಹೆಸರಾಗಿರುವ ಆ ಪ್ರತಿಜ್ಞೆಯನ್ನು ಮುರಿದಾನೆ. ಅವನು ಆಗುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳ್ತಾನೆ. ಹಾಗೆ ಮುಂದುವರೆದು ಭೀಷ್ಮ ಹೇಳ್ತಾನೆ, ಅಮ್ಮ, ಭರತವಂಶದ ಸಂತಾನ ಅಭಿವೃದ್ಧಿಯಾಗಲು ನಾನು ಕೊಡಲಿರುವ ಸೂಚನೆಯನ್ನು ಕೇಳು. ಶ್ರೋತ್ರಿಯನಾದ ಧರ್ಮನಿಷ್ಠನಾದ ಬ್ರಾಹ್ಮಣೊಬ್ಬನನ್ನು ಕರೆದು ಅವನಿಗೆ ಯಥೇಚ್ಛವಾಗಿ ಧನವನ್ನು ಕೊಡು. ಅವನ ಮೂಲಕವಾಗಿ ವಿಚಿತ್ರ ವೀರ್ಯನ ಭಾರ್ಯರಲ್ಲಿ ಸಂತಾನವನ್ನು ಪಡೆಯಬಹುದು. ಭೀಷ್ಮನು ಹೇಳಿದ ಉಪಾಖ್ಯಾನಗಳನ್ನು ಕೇಳಿದ ನಂತರ ಸತ್ಯವತಿಗೆ ಸ್ವಲ್ಪ ಸಮಾಧಾನವೇನೋ ಆಯಿತು. ತನ್ನ ಮಗನೊಬ್ಬನು ಬ್ರಹ್ಮರ್ಷಿ ಎಂಬುದನ್ನು ಸತ್ಯವತಿ ಸ್ಮರಣೆಗೆ ತಂದುಕೊಂಡಳು. ಒಡನೆಯೇ ಮುಗುಳ್ನಗೆಯು ಸ್ತ್ರೀ ಸ್ವಭಾವಜನ್ಯವಾದ ನಾಚಿಕೆಯು ಮುಖವನ್ನು ಆವರಿಸಿತು. ವಿಷಯವು ಗೌಪ್ಯವಾಗಿದ್ದರಿಂದ ನಾಚಿಕೆ ಬಿಟ್ಟು ಹೇಳಲು ಸತ್ಯವತಿಗೆ ಸಾಧ್ಯವಾಗಲಿಲ್ಲ. ಆದರೂ ಸಹ ಆ ಸಮಯದಲ್ಲಿ ಹೇಳದೆ ವಿಧಿ ಇರಲಿಲ್ಲ. ಭೀಷ್ಮ ಎಂದಳು. ಮುಂದೆ ಒಂದೆರಡು ನಿಮಿಷ ಮಾತುಗಳೇ ಬರಲಿಲ್ಲ. ಆ ವೇಳೆಯಲ್ಲಿ ಸತ್ಯವತಿಯ ಮುಖಲಕ್ಷಣಗಳನ್ನು ನೋಡಿ ಭೀಷ್ಮನು ಅವಳು ಹೇಳುವ ವಿಷಯವು ಅತಿ ಗೌಪ್ಯವಾಗಿರಬಹುದೆಂದು ಯೋಚಿಸ್ತಾ ಇದ್ದನು. ನಾನು ಹೇಳಿದ್ದೆಲ್ಲವೂ ಆಪತ್ಕಾಲದಲ್ಲಿ ಅನುಸರಿಸಬೇಕಾದ ಧರ್ಮವಮ್ಮ ಎಂದು ಪುನಃ ಹೇಳಿ ಸತ್ಯವತಿಯ ಮಾತಿಗೆ ಭೀಷ್ಮನು ಪೀಠಿಕೆ ಹಾಕಿಕೊಟ್ಟನು. ನಿಜ ಮಗು, ನೀನು ಹೇಳಿದ್ದೆಲ್ಲವೂ ನಿಜ. ಆಪತ್ಕಾಲದಲ್ಲಿ ನೀನು ಹೇಳಿದ ಮಾರ್ಗವನ್ನೇ ಅನುಸರಿಸಬೇಕು. ನಮ್ಮ ವಂಶವು ಬೆಳೆಯಲು ಈಗ ನಾನು ಹೇಳುವ ವಿಧಾನವನ್ನು ನೀನು ನಿರಾಕರಿಸಲು ಸಾಧ್ಯವಿಲ್ಲ ಎಂಬ ಭರವಸೆ ನನಗಿದೆ. ಈಗ ಹೇಳಲಿರುವ ವಿಷಯ ಸಕಲ ವಿಧಗಳಿಂದಲೂ ಧರ್ಮಸಮ್ಮತವಾಗುವುದೆಂದು ಭಾವಿಸ್ತೇನೆ. ಧರ್ಮಜ್ಞನೂ ಸತ್ಯಪ್ರಿಯನೂ ಆಗಿರುವ ನೀನೇ ನಮ್ಮೆಲ್ಲರಿಗೂ ಆಶ್ರಯ. ನನ್ನ ಮಾತನ್ನು ಕೇಳಿದ ನಂತರ ಯುಕ್ತಾಯುಕ್ತತೆಯನ್ನು ವಿವೇಚನೆ ಮಾಡಿ ಕೆಲಸ ಮಾಡುವುದು ನಿನಗೆ ಸೇರಿದ್ದು.
ಅಂತ ಹೇಳಿ ಮತ್ತೆ 2 ನಿಮಿಷ ಮೌನವನ್ನು ತಾಳ್ತಾಳೆ. ಭೀಷ್ಮನೂ ಮೌನವಾಗಿ ಬಿಡ್ತಾನೆ. ನಂತರ ಸತ್ಯವತಿ ಹೇಳ್ತಾಳೆ, ನನ್ನ ತಂದೆಯು ಧರ್ಮಾತ್ಮನಾಗಿಯೂ ಸತ್ಯಪ್ರಿಯನಾಗಿಯೂ ಇದ್ದ. ಪ್ರಯಾಣಿಕರನ್ನು ಯಮುನೆಯ ಒಂದು ದಡದಿಂದ ಮತ್ತೊಂದು ದಡಕ್ಕೆ ಒಯ್ಯಲು ದೋಣಿಯನ್ನು ಇಟ್ಟಿದ್ದನು. ಪ್ರತಿಫಲವನ್ನೇನೂ ತೆಗೆದುಕೊಳ್ಳುತ್ತಿರಲಿಲ್ಲ. ಧರ್ಮಕ್ಕಾಗಿ ಆ ಕಾರ್ಯವನ್ನು ಅವನು ಮಾಡುತ್ತಿದ್ದನು. ಅವನಿಗೆ ವೇಳೆಯಿಲ್ಲದಿದ್ದಾಗ ನಾನೇ ದೋಣಿಯನ್ನು ನಡೆಸುತ್ತಿದ್ದೆನು. ಋತುಮತಿಯಾದ ನಂತರ ಒಂದು ದಿನ ನಾನು ದೋಣಿಯನ್ನು ನಡೆಸಲು ಹತ್ತಿದಾಗ ಮಹರ್ಷಿಗಳಾದ ಪರಾಶರರು ಯಮುನೆಯನ್ನು ದಾಟಲು ದೋಣಿಯನ್ನು ಹತ್ತಿದರು. ದೋಣಿಯು ನದಿಯ ಮಧ್ಯಭಾಗವನ್ನು ಸೇರಿತು. ಅಂತೆಯೇ ಮಹರ್ಷಿಗಳ ಮನಸ್ಸು ನನ್ನೆಡೆಗೆ ಪ್ರವಹಿಸಿತು. ಪ್ರಿಯವಾಕ್ಯಗಳಿಂದ ನನ್ನೊಡನೆ ಸಮಾಗಮದ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ನಾನು ಪ್ರೌಢೆಯಾಗಿದ್ದರೂ ನಮ್ಮ ತಂದೆಯವರ ಆಶ್ರಯದಲ್ಲಿದ್ದ ಕಾರಣ ಮಹರ್ಷಿಗಳ ಇಚ್ಛೆಯಂತೆ ನಡೆಯಲು ಭಯಪಟ್ಟೆನು. ಆದರೆ ಮಹರ್ಷಿಗಳಿಗೆ ವಿರೋಧವಾಗಿ ನಡೆಯುವುದರಿಂದ ಶಾಪ ಕೊಡಬಹುದೆಂಬ ಭೀತಿಯೂ ಉಂಟಾಯಿತು. ಅವರಿಂದ ಅಮೋಘವಾದ ವರವನ್ನು ಪಡೆದ ನಾನು ಅವರ ಇಚ್ಛೆಗೆ ಪ್ರತಿಯಾಗಿ ನಡೆಯಲಾಗಲಿಲ್ಲ. ತಮ್ಮ ದಿವ್ಯ ತೇಜಸ್ಸಿನಿಂದಲೇ ಅವರು ನನ್ನನ್ನು ತಮ್ಮ ವಶವನ್ನಾಗಿ ಮಾಡಿಕೊಂಡನು. ನಾವಿದ್ದ ಯಮುನಾ ನದಿಯ ಮಧ್ಯಭಾಗದಲ್ಲಿ ಮಂಜು ಕವಿಯುವಂತೆ ಮಾಡಿ ತಮ್ಮ ಆಸೆಯನ್ನು ಪೂರೈಸಿಕೊಂಡರು. ಅವರಿತ್ತ ವರದಿಂದ ನನ್ನ ಶರೀರದಲ್ಲಿ ಆ ಜನ್ಮದಿಂದ ಮೀನಿನ ವಾಸನೆ ಹೋಗಿ ಸುಗಂಧ ಉಂಟಾಯಿತು. ನವಮಾಸಗಳ ಗರ್ಭಧಾರಣೆಯೇ ಇಲ್ಲದೆ ತೇಜಪುಂಜಪೂರ್ಣನಾದ ಮಗನನ್ನ ಪಡೆದೆನು. ಪುತ್ರವತಿಯಾದ ಮೇಲೆಯೂ ನನ್ನ ಹಿಂದಿನ ಕನ್ಯಾವಸ್ಥೆಗೆ ಕಳಂಕ ಉಂಟಾಗದಂತೆ ಮಹರ್ಷಿಗಳು ಅನುಗ್ರಹಿಸಿದರು. ನನ್ನ ಮಗನು ನದಿಯ ಮಧ್ಯದಲ್ಲಿದ್ದ ದ್ವೀಪದಲ್ಲಿ ಹುಟ್ಟಿದ ಕಾರಣ ದ್ವೈಪಾಯನನೆಂದೇ ಕರೆಯಲ್ಪಟ್ಟನು. ವೇದಗಳನ್ನು 4 ವಿಭಾಗಗಳಾಗಿ ವಿಂಗಡಿಸಿದ ಅವನನ್ನು ಮಹರ್ಷಿಗಳು ವ್ಯಾಸನೆಂದೇ ಕರೆದರು. ಅವನ ವರ್ಣವು ಕಪ್ಪಾದ್ದರಿಂದ ಕೃಷ್ಣದ್ವೈಪಾಯನನೆಂದು ಹಲವರು ಕರೆದರು. ಸತ್ಯವ್ರತನಾದ, ರಾಗರಹಿತನಾದ, ತಪೋನಿಷ್ಠನಾದ ಮಹರ್ಷಿಯು ಹುಟ್ಟಿದೊಡನೆ ತಪಶ್ಚರಣೆಗಾಗಿ ತಂದೆಯೊಡನೆ ಹೊರಟು ಹೋದನು. ಅವನು ನನ್ನ ಆಜ್ಞೆಗೆ ಒಳಪಟ್ಟು ನಮ್ಮ ವಂಶದ ಬೆಳವಣಿಗೆಗೆ ಕಾರಣನಾಗಲು ಒಪ್ಪುವನೆಂಬ ಭರವಸೆ ನನಗಿದೆ. ಅವನು ನನ್ನನ್ನಗಲಿ ಹೊರಡುವ ಸಮಯದಲ್ಲಿ, ತಾಯಿ, ಆಪತ್ಕಾಲದಲ್ಲಿ ನೀನು ನೆನೆದೊಡನೆಯೇ ಬರುವೆನು ಎಂದು ಹೇಳಿ ಹೋಗಿರುವೆನು. ದೇವವ್ರತ, ನೀನು ಇದಕ್ಕೆ ಒಪ್ಪುವೆಯಾದರೆ ಮಾತ್ರ ನಾನು ನನ್ನ ಮಗನನ್ನು ಸ್ಮರಿಸಿಕೊಳ್ಳುವೆನು. ಆ ಮಹಾತಪಸ್ವಿಯಿಂದ ವಿಚಿತ್ರವೀರ್ಯನ ಮಡದಿಯರಲ್ಲಿ ಸಂತಾನ ಪ್ರಾಪ್ತಿಯಾಗುವುದೆಂಬುದರಲ್ಲಿ ನನಗ್ಯಾವ ಸಂಶಯವೂ ಇಲ್ಲ.
ಸತ್ಯವತಿಯು ವ್ಯಾಸ ಮಹರ್ಷಿಗಳ ಹೆಸರನ್ನು ಹೇಳಿದೊಡನೆಯೇ ಭೀಷ್ಮನು ಬದ್ಧಾಂಜಲಿಯಾಗಿ ತಾಯಿಗೆ ಹೇಳಿದನು. ತಾಯಿ, ಮೇಧಾವಿಯಾದವನು ಧರ್ಮಾರ್ಥ ಕಾಮಗಳನ್ನು ಬಹಳ ವಿವೇಚನೆಯಿಂದ ತಿಳಿದು ಸಾಧಿಸಬೇಕು ಅಲ್ಲವೇ? ಇಂದಿನ ಧರ್ಮಾನುಸರಣೆಯು ಮುಂದೆಯೂ ಧಾರ್ಮಿಕ ಪ್ರವೃತ್ತಿಗೆ ಕಾರಣವಾಗಬೇಕು. ಅರ್ಥ ಕಾಮಗಳು ಧರ್ಮದ ಬೆಂಗಾವಲಿನಿಂದ ಕೂಡಿರಬೇಕು. ಇಷ್ಟು ಮಾತ್ರದಿಂದಲೇ ಸತ್ಯವತಿ ಭೀಷ್ಮರಿಗೆ ವಂಶವು ಬೆಳೆದಷ್ಟು ಸಮಾಧಾನವೇ ಉಂಟಾಯಿತು. ಆಪತ್ಕಾಲದಲ್ಲಿ ಧರ್ಮಸಮ್ಮತವಾದ ಮಾರ್ಗವು ತೋರಿದ್ದಕ್ಕಾಗಿ ಸಮಾಧಾನ ಹೊಂದಿ ಇಬ್ಬರೂ ತಮ್ಮ ತಮ್ಮ ನಿವಾಸಗಳನ್ನು ಸೇರಿದರು. ಇಬ್ಬರೂ ಸೇರಿ ಈ ವಿಷಯಕ್ಕೆ ಸಮ್ಮತಿಯನ್ನೂ ಸೂಚಿಸಿದರು. ಹೀಗೆ ಸತ್ಯವತಿ ಮತ್ತು ಭೀಷ್ಮರು ವಂಶೋದ್ಧಾರಕ್ಕಾಗಿ ಕೃಷ್ಣ ದ್ವೈಪಾಯನರನ್ನು ಮಾರ್ಗವನ್ನಾಗಿ ಬಳಸಿಕೊಂಡರು. ಹಾಗಾದರೆ ಮುಂದೆ ಹೇಗೆ ಕೃಷ್ಣ ದ್ವೈಪಾಯನರಲ್ಲಿ, ವಿಚಿತ್ರವೀರ್ಯರ ಮಡದಿಯರಲ್ಲಿ ಭರತವಂಶದ ಕುಲ ದೀಪಕರು ಹುಟ್ಟುತ್ತಾರೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.